ನಮಸ್ತೆ. ಒಂದು ಸುಂದರವಾದ ಕಥೆ ನೀವು ಕೇಳಿರಬಹುದು, ಆದರೆ ಇನ್ನೊಮ್ಮೆ ಕೇಳುವುದರಲ್ಲಿ ಯಾವ ತಪ್ಪು ಇಲ್ಲ. ಒಂದು ಹುಲಿ ಎರಡು ಮರಿಗಳಿಗೆ ಜನ್ಮ ಕೊಡ್ತು. ಅಷ್ಟೊತ್ತಿಗೆ ಅಲ್ಲಿ ಕುರಿ ಕಾಯುವವನು ಬಂದ. ಆ ಕುರಿ ಕಾಯುವವನ ಜೊತೆಗೆ ಬಂದ ಜನರು ಇದ್ರು. ಅದನ್ನೆಲ್ಲ ಆ ಗಲಾಟೆಯನ್ನೆಲ್ಲ ಕೇಳಿ ಹುಲಿ ಹೆದರ್ಕೊಂಡು ಒಂದು ಮರಿಯನ್ನು ತಗೊಂಡು ಕಾಡಿಗೆ ಓಡೋಗ್ಬಿಡ್ತು. ಆದ್ರೆ ಆ ಒಂದು ಮರಿ ಮಾತ್ರ ಅನಾಥ ಆಗ್ಬಿಡ್ತು, ಹುಲಿಯ ಮರಿ. ಅದಕ್ಕೆ ಕುರಿ ಸಾಕುವವನು, ಕುರಿಯ ಒಡೆಯ ಇದ್ನಲ್ಲ, ಆತ ಏನ್ ಮಾಡ್ದ, ಆ ಹುಲಿಯ ಮರಿಯನ್ನ ತಗೊಬಂದ. ಚಿಕ್ಕದಾಗಿತ್ತಲ್ಲ, ಮುದ್ದಾಗಿತ್ತು. ತಗೊಬಂದು ಅದನ್ನ ಆ ಕುರಿಗಳ ಜೊತೆಗೆ ಬೆಳೆಸೋದಕ್ಕೆ ಶುರು ಮಾಡ್ದ ನಿಧಾನಕ್ಕೆ. ಅದಕ್ಕೆ ಕುರಿಗಳ ಹಾಲು ಕೊಡ್ತಾ ಇದ್ದ, ಕುರಿಗಳಿಗೆ ಹೇಗೆ ನೋಡ್ಕೊಳ್ತಾ ಇದ್ದ ಅದೇ ತರ ನೋಡ್ಕೊಳ್ತಾ ಇದ್ದ, ಕುರಿಗಳಿಗೆ ಹೇಗೆ ಮಲಗಿಸ್ತಾ ಇದ್ದ ಅದೇ ತರಹ ಕುರಿಗಳ ದೊಡ್ಡಿಯಲ್ಲಿ ಅದನ್ನ ಮಲಗಿಸ್ತಾ ಇದ್ದ. ಹಾಗೆ ಹುಲಿಯ ಮರಿ ಕುರಿಯ ಮರಿಗಳ ಜೊತೆಗೆ ಬೆಳೆದು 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 ದೊಡ್ಡದಾಯ್ತು. ದೊಡ್ಡದಾದ ಮೇಲೆ ಅದು ನೋಡ್ಲಿಕ್ಕೆ ಬೇರೆ ಯಾವ ಪ್ರಾಣಿಗಳ ತರಹ ಇಲ್ಲ. ಸುತ್ತ ಇರುವ ಪ್ರಾಣಿಗಳೆಲ್ಲ ಕುರಿ, ಆದ್ರೆ ಇದು ಹುಲಿ. ಆದ್ರೆ ಆ ಹುಲಿಗೆ ಒಂದು ವಿಶೇಷತೆ ಏನಂದ್ರೆ, ಅದು ತನ್ನನ್ನ ಸುತ್ತಮುತ್ತ ಯಾರಿದ್ದಾರಲ್ಲ ಕುರಿಗಳು, ಆ ಕುರಿಗಳ ಜೊತೆಗೆ ಜೋಡಿಸಿಕೊಂಡು ಓಡಾಡಿ ಓಡಾಡಿ ತಾನು ಕೂಡ ಅದ್ರ ತರಹನೇ ಒಂದು ಕುರಿ ಅಂತ ಅದರ ಅನುಭವ, ಅದರ ಅನಿಸಿಕೆ ಹಾಗೆ. ಯಾಕೆಂದ್ರೆ ಎಲ್ರು ಹೇಗಿದ್ದಾರೆ ಹಾಗೆ ನಾನು ಇರ್ಬೇಕಾಗಿದ್ದು ತಾನೇ ಅಂತ. ಅದಕ್ಕೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ, ನಾನು ಯಾರು ಅನ್ನುವುದು ಪೂರ್ತಿಯಾಗಿ ಮರ್ತು ಹೋಗ್ಬಿಡ್ತು. ಎಲ್ಲರ ತರಹ ನಾನು ಒಂದು ಕುರಿ ಅಂತ ಅಂದುಕೊಂಡು ಓಡಾಡ್ಲಿಕ್ಕೆ ಪ್ರಾರಂಭ ಮಾಡ್ತು. ಆಶ್ಚರ್ಯ ಅಂದ್ರೆ ಅದಕ್ಕೆ ಕುರಿ ತರ ಕೂಗ್ಲಿಕ್ಕೆ ಕೂಡ ಬರ್ತಾ ಇತ್ತು. ಅದಕ್ಕೆ ಕುರಿಗಳು ತಿಂದ ಹಾಗೆ ಎಲೆ ಸೊಪ್ಪುಗಳನ್ನೆಲ್ಲ ತಿನ್ಲಿಕ್ಕೂ ಬರ್ತಾ ಇತ್ತು. ಅದನ್ನೆಲ್ಲ ತಿಂದ್ಕೊಂಡೆ ಜೀವನ ಮಾಡ್ತಾ ಇತ್ತು. ಆಶ್ಚರ್ಯವಾಗಿ ಅದು ಒಂದು ಸ್ಟ್ರಾಂಗ್ ಆಗಿರುವ ಹುಲಿ ಆಗಿ ಬೆಳೆಯೋದ್ರ ಬದಲು ಹೆದರು ಪುಕ್ಕಲನಾದ ಒಂದು ಕುರಿಯಾಗಿ ಬೆಳೆದು ಬಿಡ್ತು. ಕೊನೆಯಲ್ಲಿ ಅದರ ಬದುಕಿನಲ್ಲಿ ಒಂದು ಪರಿವರ್ತನೆಯ ಕಾಲ ಬಂತು. ನಾನು ಯಾರು ಅಂತ ತಿಳ್ಕೊಳ್ಳುವಂತಹ ಒಂದು ಅವಕಾಶ ಆಯ್ತು ಅದಕ್ಕೆ. ಆ ಕಾಡಿನಲ್ಲಿ ಬೆಳೆದ ಮರಿ ಇತ್ತಲ್ಲ, ಆ ಮರಿನೂ ಈಗ ತುಂಬಾ ಸ್ಟ್ರಾಂಗ್ ಆಗಿದೆ. ಕಾಡನ್ನೆಲ್ಲ ಆಳುವ ದೊಡ್ಡ ರಾಜನ ತರಹ ಆಗಿರುವಂತಹ ಹುಲಿ ಅದು. ಆ ಹುಲಿ ಒಂದ್ ದಿವ್ಸ ಈ ಕುರಿ ಮಂದೆಯ ಜೊತೆಯಲ್ಲಿರುವ ಹುಲಿಯನ್ನ ನೋಡ್ತು. ಅದಕ್ಕೆ ಆಶ್ಚರ್ಯ ಆಯ್ತು, ಇದು ಏನಿಷ್ಟು ವಿಚಿತ್ರ ಅಂತ. ಮತ್ತೆ ಇನ್ನೊಂದಂದ್ರೆ, ಆ ಹುಲಿಯನ್ನ ನೋಡ್ಕೊಂಡು ಈ ಕುರಿಗಳು ಹೆದರುವುದೂ ಇಲ್ಲ. ಅದಕ್ಕಿಂತ ಜಾಸ್ತಿ ಆ ಕುರಿಗಳನ್ನ ಈ ಹುಲಿ ಯಾವತ್ತು ತಿಂದಿದ್ದು ಕೂಡ ನೋಡಿಲ್ಲ ನಾನು. ಅದರಿಂದ ಈ ಹುಲಿ ಏನು ವಿಶೇಷ ಅಂತ ಅನ್ನಿಸ್ತು.
ಆದ್ರಿಂದ ಏನಾದ್ರೂ ಮಾಡಿ ಈ ಹುಲಿಯನ್ನ ಮಾತಾಡಿಸ್ಬೇಕು ಅಂತ ಬಹಳ ಹೊಂಚು ಹಾಕಿ ಯಾವುದೋ ಒಂದು ಸಮಯದಲ್ಲಿ ನೇರವಾಗಿ ಹುಲಿ ಮರಿಯ ಹತ್ರ ಹೋದಿ, ಹುಲಿಯ ಮತ್ತೊಂದು ಹುಲಿ ಇತ್ತಲ್ಲ, ಕಾಡಿನ ಹುಲಿ, ಈ ಹಳ್ಳಿಯ ಹುಲಿಯ ಹತ್ರ ಹೋದ್ರೆ ಅದ್ರ ಜೊತೆಗಿದ್ವಲ್ಲ ಕುರಿಗಳು, ಆ ಕುರಿಗಳೆಲ್ಲ ಜೋರಾಗಿ ಓಡ್ಲಿಕ್ಕೆ ಶುರು ಮಾಡಿದ್ರೆ ಈ ಹಳ್ಳಿಯ ಹುಲಿ ಕೂಡ ಜೋರಾಗಿ ಓಡ್ಲಿಕ್ಕೆ ಶುರು ಮಾಡ್ಬಿಡ್ತು. ಅಯ್ಯಯ್ಯೋ ಹುಲಿ ಬಂತು, ನಮ್ಗೆ ತಿಂದ್ಬಿಡುತ್ತೆ ಇವಾಗ ಅಂತ ಹೇಳಿ. ಆದ್ರೆ ಈ ಕಾಡಿನ ಹುಲಿ ಬಿಡ್ಲಿಲ್ಲ, ಹತ್ರ ಹೋಗಿ ಅದನ್ನ ಹಿಡಿದು ನಿಲ್ಲಿಸಿ, ಯಾಕೆ ಹೆದರ್ಕೊಂತಿದ್ದೀಯಾ ಅಂತ ಕೇಳಿದ್ರೆ, ಅಯ್ಯೋ ನನಗೆ ಪ್ರಾಣ ಭಯ ಇಲ್ವಾ ಅಂತ ಎಲ್ಲ ಹೇಳ್ತು. ಆಮೇಲೆ ಕಾಡಿನ ಹುಲಿ ಅದನ್ನ ಬಿಡದೆ ತೆಗೆದುಕೊಂಡು ಹೋಗಿ ಒಂದು ದೊಡ್ಡ ಬಾವಿಯಲ್ಲಿ ತೋರಿಸ್ತು. ಇದು ಏನು ನೋಡು, ನಿನಗೆ ಕಾಣ್ತಾ ಇರೋದು ನೀರಿನಲ್ಲಿ ನಿನ್ನ ಮುಖ ಹುಲಿಯ ಮುಖದ ತರಹ ಕಾಣಿಸ್ತಾ ಇದೆಯಾ, ಕುರಿಯ ಮುಖದ ತರಹ ಕಾಣಿಸ್ತಾ ಇದೆಯಾ? ಹುಲಿಗೆ, ಹಳ್ಳಿಯ ಹುಲಿಗೆ ಹುಲಿಯ ಮುಖದ ತರಹ ತನ್ನ ಮುಖ ಇದೆ ಅಂತ ಗೊತ್ತಾದ್ರೂ ಕೂಡ ವಿಶ್ವಾಸ ಬರಲಿಲ್ಲ. ಯಾಕೆ ಅಂದ್ರೆ ಈ ರಾಕ್ಷಸ ಸಹವಾಸದಲ್ಲಿ ಏನೋ ಮಾಟಮಂತ್ರ ಮಾಡಿದೆ ಈ ಕಾಡಿನ ಹುಲಿ ನನಗೆ ಅನ್ನುವ ತರಹ ಭೀತಿ. ಆದರೆ ಕಾಡಿನ ಹುಲಿ ಸಾಕಷ್ಟು ಕನ್ವಿನ್ಸ್ ಮಾಡಿದ ಮೇಲೆ ಹಳ್ಳಿಯ ಹುಲಿಗೆ ಗೊತ್ತಾಯ್ತು ನಾನು ದೊಡ್ಡ ಹುಲಿಯೇ ಅಂತ. ಅದಕ್ಕೆ ತುಂಬಾ ನಾಚಿಕೆ ಆಗ್ಬಿಡ್ತು. ಇಷ್ಟೊಂದು ದಿವಸಗಳವರೆಗೆ ನಾನು ನನ್ನ ಎಷ್ಟೊಂದು ಶಕ್ತಿಯನ್ನ ಬಚ್ಚಿಟ್ಟು ಬಿಟ್ಟು ಅತ್ಯಂತ ಸಣ್ಣ ವ್ಯಕ್ತಿಯಾಗಿ ಬದುಕ್ಬಿಟ್ನಲ್ಲ, ನನ್ನಲ್ಲಿ ಎಷ್ಟೊಂದು ಶಕ್ತಿ ಇದ್ರೂ ಕೂಡ ಒಂದು ಕುರಿ ಮಂದೆಯ ಜೊತೆಗೆ ನಾನು ನನ್ನತನವನ್ನೇ ಕಳ್ಕೊಂಡ್ಬಿಟ್ಟಿದ್ನಲ್ಲ ಅಂತ ತುಂಬಾ ವ್ಯಥೆ ಆಯ್ತಂತೆ. ಆ ಕಾಡಿನ ಹುಲಿಗೆ ಮನಸಾರ ತನ್ನ ಧನ್ಯವಾದಗಳನ್ನು ಹೇಳ್ತಾನೆ. ಇದೊಂದು ಸುಂದರವಾದ ಕಥೆ. ಆದ್ರೆ ಈ ಕಥೆಯ ಸ್ವಾರಸ್ಯ ಇರುವುದೇನಪ್ಪಾ ಅಂದ್ರೆ, ನಮ್ಮ ಪರಂಪರೆಯಲ್ಲಿ ಇದನ್ನು ಹೇಳ್ಕೊಂಡು ಬಂದ್ರು, ಈ ಕಥೆಯ ಹಿಂದಿನ ಸಾರ ಏನು ಅಂತ. ನಾವೆಲ್ಲ ನಿಜವಾಗಿ ಅಪರಿಮಿತವಾದ ಭಗವಂತನ ಶಕ್ತಿಯ ಒಂದು ಅಭಿವ್ಯಕ್ತಿ. ಅದಕ್ಕೆ ವ್ಯಕ್ತಿ ಎನ್ನುವ ಪದದ ನಿಜವಾದ ಅರ್ಥ ಎಕ್ಸ್ಪ್ರೆಷನ್ ಅಂತ. ಭಗವಂತನ ಎಕ್ಸ್ಪ್ರೆಷನ್ ವ್ಯಕ್ತಿಗಳು ಅಂತ. ಅಂತಹ ಅಪರಿಮಿತವಾದ ಶಕ್ತಿಯ ಕೇಂದ್ರಗಳಾದ ನಾವು ಚಿಕ್ಕ ಚಿಕ್ಕ ಬಿಂದುಗಳಾಗಿ ಏನು ಕೈಯಲ್ಲಿ ಆಗುವುದಿಲ್ಲ ಎನ್ನುವ ಹಾಗೆ ಪ್ರಪಂಚದಲ್ಲಿ ನಡೀತಾ ಇರುವ ದೊಡ್ಡ ಕುರಿ ಮಂದೆಯ ಜೊತೆಗೆ ನಮ್ಮನ್ನು ಸಮೀಕರಿಸಿಕೊಂಡು ಬಿಟ್ಟಿದ್ದೇವೆ. ಆದರೆ ಮನಸ್ಸು ಮಾಡಿದ್ರೆ ಯಾರಿಗೆ ಬೇಕಾದರೂ ನಮಗೆ ದಾರಿಯನ್ನು ತೋರಿಸುವಂತಹ ಒಂದು ಕಾಡಿನ ಹುಲಿ ಸಿಗತ್ತೆ. ಅಂತಹ ಮಹಾತ್ಮರು ಬೇಕಾದಷ್ಟು ಜನ ಆಗಿ ಹೋಗಿದ್ದಾರೆ. ಪ್ರಾರ್ಥನೆ ಬೇಕು ಅದಕ್ಕೆ. ಅಂದ್ರೆ ನಾವು ಮಾನಸಿಕವಾಗಿ ನಿಜವಾಗಿಯೂ ನಮ್ಮ ಸತ್ಯವಾದ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ನಮ್ಗೆ ಉತ್ಸಾಹ ಬಂದ್ರೆ, ಅವಶ್ಯಕತೆಯ ಫೀಲ್ ಆದ್ರೆ ನಮಗೂ ದಾರಿ ತೋರಿಸುವಂತಹ ಮಾರ್ಗದರ್ಶಕರು ಸಿಗ್ತಾರೆ ಅಂತ ಹೇಳ್ತಾರೆ. ಧನ್ಯವಾದಗಳು. ಕುರಿಗಳ ತರಹ ಇರುವುದ್ರ ಬದಲು ಹುಲಿಗಳ ತರಹ ಇರೋಣ. ನಮಸ್ತೆ.